ಪಾಕಿಸ್ತಾನದ ಸೈನಿಕರ ಬಲೆಯಿಂದ ಹೊರಬಂದು ಭಾರತೀಯರ ಕೀರ್ತಿಗೆ ಸಾಕಾರವಾಗಿದ್ದ ವೀರಯೋಧ ಅಭಿನಂದನ್ ಬಗ್ಗೆ ಎಲ್ಲೆಡೆ ಕ್ರೇಜ್ ಆರಂಭ ಆರಂಭವಾಗಿದ್ದು ಗೊತ್ತೇ ಇದೆ. ಕೆಲವರು ಆಗತಾನೆ ಹುಟ್ಟಿದ ಕಂದಮ್ಮಗಳಿಗೆ ಅಭಿನಂದನ್ ಹೆಸರಿಟ್ರೆ ಯುವಜನತೆ ಅಭಿನಂದನ್ ಮೀಸೆಯನ್ನ ಬೆಳೆಸಿ ಹೊಸ ಟ್ರೆಂಡ್ ಅನ್ನ ಹುಟ್ಟು ಹಾಕಿದ್ರು. ಇದೀಗ ನಮ್ಮ ಮಂಗಳೂರಿನಲ್ಲೂ ಕೂಡ ಅಭಿನಂದನ್ಗೆ ಗೌರವ ಸೂಚಿಸುವ ವಿಭಿನ್ನವಾದ ಮತ್ತೊಂದು ಟ್ರೆಂಡ್ ಶುರುವಾಗಿದೆ.
ಭಾರತೀಯ ವೀರಯೋಧ ಅಭಿನಂದನ್ ಸಾಹಸಕ್ಕೆ ವಿಶ್ವವೇ ಸೆಲ್ಯೂಟ್ ಹೊಡೆದಿದೆ. ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ವಿಮಾನವನ್ನು ಮಿಗ್ ಟ್ವೆಂಟಿ ಒನ್ನಿಂದ ಹೊಡೆದುರುಳಿಸಿ ಅಕಸ್ಮಾತಾಗಿ ಪಾಕಿಸ್ತಾನದ ಬಾರ್ಡರ್ ಒಳಹೊಕ್ಕಿದ್ದ ಅಭಿನಂದನ್ ಪಾಕ್ ಸೈನಿಕರ ಬಲೆಗೆ ಸಿಕ್ಕಿದ್ದರೂ ಎಲ್ಲೂ ಭಾರತೀಯ ರಹಸ್ಯ ವಿಚಾರಗಳನ್ನ ಬಿಟ್ಟುಕೊಡದೆ ತನ್ನ ಗರ್ಭದಲ್ಲಿ ಬಚ್ಚಿಟ್ಟುಕೊಂಡು ಸಾಹಸ ಮೆರೆದ ಪರಮವೀರ ಈತ. ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆಯಿಂದ ತೊಡೆತಟ್ಟುವಂತೆ ಮಾಡಿದ ಕೀರ್ತಿ ಈತನದ್ದು. ಅಪ್ರತಿಮ ಭಾರತೀಯ ಯೋಧ ಅಭಿನಂದನ್ ಸಾಹಸಕ್ಕೆ ಭಾರತೀಯರು ಮೆಚ್ಚಿ ಅಭಿನಂದನ್ ಕ್ರೇಜ್ ಪ್ರಾರಂಭವಾಗಿದ್ದು ಹಳೆ ವಿಚಾರ. ಆಗ ತಾನೇ ಕಣ್ಣು ಬಿಟ್ಟ ಕಂದಮ್ಮಗಳಿಗೆ ಅಭಿನಂದನ್ ಹೆಸರು, ಅಭಿನಂದನ್ ಮೀಸೆ ಎಲ್ಲೆಡೆ ಟ್ರೆಂಡಿಂಗ್ನಲ್ಲಿದೆ. ಆದ್ರೆ ಇದೀಗ ನಮ್ಮ ಮಂಗಳೂರಿನಲ್ಲಿ ಭಾರತೀಯ ಯೋಧರಿಗೆ ಹಾಗೂ ಯೋಧ ಅಭಿನಂದನ್ಗೆ ಇನ್ನೂ ವಿಶೇಷವಾಗಿ ಗೌರವವೊಂದನ್ನ ಸೂಚಿಸಲಾಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಸ್ಪೀಡ್ಗೆ ಫೇಮಸ್ ಆಗಿರೋ ನಮ್ಮ ಮಂಗಳೂರಿನ ನಾಗರಿಕರನ್ನ ಅತಿ ವೇಗವಾಗಿ ತಲುಪಬೇಕಾದ ಸ್ಥಳಕ್ಕೆ ಹೊತ್ತೊಯ್ಯುವ ಮಂಗಳೂರಿನ CITY bUS. ಎಸ್, ಇದೇ CITY bUS ಬಳಸಿ ವಿಭಿನ್ನವಾದ ಪೇಂಟಿಂಗ್ ಮೂಲಕ ಸೆಲ್ಯೂಟ್ ಹೇಳಲಾಗಿದೆ. ಮಂಗಳೂರಿನ ಮಂಗಳಾದೇವಿಯಿಂದ ಕಾವೂರಿಗೆ ಹೊರಡುವ ಸೆಂಟ್ ಆಂಟನಿ ಹೆಸರಿನ ಬಸ್ ಇದಾಗಿದ್ದು, ಕಲಾವಿದ ಯಶ್ ರಾಜ್ ಕುಂಚದಲ್ಲಿ ಮೂಡಿ ಬಂದಿರೋ ಈ ಪೇಂಟಿಂಗ್ ಸಾರ್ವಜನಿಕರನ್ನ ವಿಶೇಷವಾಗಿ ಆಕರ್ಷಿಸುತ್ತಿದೆ. ಕರಾವಳಿ ಸಂಸ್ಕೃತಿಯ ಚಿತ್ರ ಬಿಡಿಸುತ್ತಿದ್ದ ಯಶ್ ರಾಜ್ ಇದೀಗ ಅಭಿನಂದನ್ ಚಿತ್ರ ಬಿಡಿಸಿ ಹೊಸ ಟ್ರೆಂಡಿಂಗ್ ಶುರು ಮಾಡಿದ್ದಾರೆ. ಇನ್ನು ಬಸ್ ಚಾಲಕ ಮಾಲಕರು ಈ ಹೊಸ ವಿಶೇಷ ಪೇಂಟಿಂಗ್ಗೆ ಸಾಥ್ ನೀಡಿದ್ದಾರೆ.
ನಮ್ಮನೆ ಎನ್ಮ ವರ್ಷ ಒಂಜಿ ಈ ಉದ್ಯಮ ಮಾಡುಲ್ಲ ಅಂದ್ರೆ ಎನ್ನ ಇಂಚಿನ ಬಸ್ ಪೇಂಟ್ ಆಂಡಲ ಆರ್ ಎಸ್ ಆರ್ಸ್ ಆರ್ ಸ್ಟಿಕ್ಕರ್ ಪಾಡುವೆರ್. ಒಂಜಿ ಪ್ರತಿ ಒಂಜಿ ವರ್ಷಲ ಒಂಜಿ ಹೊಸತ್ತು ದಾಲ ಕೊರೊಂದುಲ್ಲೆರ್. ಲಾಸ್ಟ್ ಟೈಮ್ ಸೇವ್ ಕಂಬಳ ಕೊರಿಯರ್. ಈ ಸರಿ ನಮ್ಮ ಯೋಧನ ಬಗ್ಗೆ ಒಂಜಿ ಅಭಿಮಾನ ತೋರ್ಪಡಿಸಿ ಒಂಜಿ ಸೇವ್ ಅಭಿನಂದನ್ ಒಂಜಿ ಪಾಡೊಂದುಲ್ಲ. ಈ ಸರಿ ಹೊಸತದೆ ಒಂಜಿ ಇಂಡಿಯನ್ ಆರ್ಮಿಗೆ ನಮ್ಮ ಸೆಲ್ಯೂಟ್ ಕೊರೊಂದುಲ್ಲ ಈ ಸರಿ.
ಒಟ್ಟಿನಲ್ಲಿ ದೇಶ ಕಾಯುವ ಯೋಧನಿಗೆ ಅಭಿನಂದನೆಯ ಮಹಾಪೂರವೇ ಹರಿದು ಬಂದಿದ್ದು, ಮಂಗಳೂರಿನಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದಡಿ ಇಟ್ಟು ವಿಭಿನ್ನವಾಗಿ ಮಂಗಳೂರಿನ ಬಸ್ನಲ್ಲಿ ಅಭಿನಂದನ್ ಕ್ರೇಜ್ ಹುಟ್ಟುಹಾಕಿ ಗೌರವ ಸೂಚಿಸಿದ್ದು ನಿಜಕ್ಕೂ ಪ್ರಶಂಸೆಗೆ ಪಾತ್ರವಾಗಿದೆ. Nammakudla news twenty four into seven.
ಎಸ್, ಬಸ್ನಲ್ಲಿ ವೀರ ಯೋಧನ ಚಿತ್ರ ಬಿಡಿಸಿ ಭಾರತೀಯ ಹೆಮ್ಮೆ ಯೋಧನಿಗೆ ಗೌರವ ಸೂಚಿಸಿರುವಂತಹ ಬಸ್ನ ಮಾಲೀಕ ವಿಕ್ರಮ್ ಶೆಟ್ಟಿ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್.
ಭಾರತೀಯ ವೀರ ಯೋಧ ಅಭಿನಂದನ್ ಅವರಿಗೆ ನಿಮ್ಮ ಬಸ್ನಲ್ಲಿ ಒಂದು ಚಿತ್ರ ಬಿಡಿಸುವ ಮೂಲಕ ಗೌರವ ಸೂಚಿಸಿದ್ದೀರಾ. ಈ ಒಂದು ಐಡಿಯಾ ಹೇಗ್ ಬಂತು ಸರ್ ನಿಮ್ಗೆ?
ಹೌದು ಮೇಡಮ್. ಅದಕ್ಕೆ ಯಾಕಂದ್ರೆ ಅವರು ನಮ್ಮ ದೇಶಕ್ಕಾಗಿ ಅಷ್ಟು ಹೋರಾಡಿದಾರಲ್ಲ ಮೇಡಮ್, ಎಲ್ಲ ದೇಶಕ್ಕೆ ಗೊತ್ತಿರುವ ಹಾಗೆ, ಎಲ್ಲರಿಗೂ ಗೊತ್ತಿರುವ ವಿಷಯ ಇದು.
ಹ್ಮ್ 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 ಹ್ಮ್
ನಮ್ಮ ದೇಶದ ಒಂದು ಮರ್ಯಾದೆ ಪ್ರತಿಷ್ಠೆಯನ್ನು ಅವರು ಹೆಚ್ಚಿಸಿದ್ದಾರೆ ಇನ್ನು.
ಹ್ಮ್
ಅದಕ್ಕೋಸ್ಕರ ಅವರಿಗೆ ಒಂದು ಸಣ್ಣ ನಮ್ಮ ಕಡೆಯಿಂದ ಸಣ್ಣದೊಂದು ಗೌರವ ಸೂಚಿಸಿದೆ ಅಷ್ಟೇ.
ಓಕೆ
ಬೇರೆ ಈ ಸ್ವಲ್ಪ ನಮ್ಮ ಯೂತ್ಗೆ ಒಂದು ಅವರೀಗ ಒಂದು ಇನ್ಸ್ಪಿರೇಷನ್ ಆಗಿ ಹೋಗಿದ್ದಾರೆ.
ಹ್ಮ್ ಓಕೆ
ಅದಕ್ಕೋಸ್ಕರ ನಮ್ಮಲ್ಲಿ ಇದು ಬಸ್ಗೆ ಪೇಂಟ್ ಮಾಡ್ಲಿಕ್ಕೆ ಇತ್ತು, ಆ ಟೈಮಲ್ಲಿ ನಾವೊಂದು ಅವರದೊಂದು ಕಲ್ಪನೆ ಬಂತು ಮನಸ್ಸಲ್ಲಿ, ಹಾಗೆ ಒಂದು ಹಾಕಿದ್ರು ಮೇಡಮ್.
ಓಕೆ, ನಿಮ್ಮ ಕಡೆಯಿಂದ ಕೂಡ ಒಂದು ಸಣ್ಣದಾದ ಒಂದು ಸೇವೆ ಅಲ್ವಾ?
ಸಣ್ಣದಾದ ಒಂದು ಗೌರವ ಸೂಚಿಸಿದವರಿಗೆ, ನಮ್ಮ ಇಂಡಿಯನ್ ಆರ್ಮಿಗೆ, ನಮ್ದು ಇಡೀ ಸೋಲ್ಜರ್ಸ್ಗೆ ಎಲ್ಲ ಸೈನಿಕರಿಗೆ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು.
ಓಕೆ, ಗೌರವ. ಓಕೆ ಓಕೆ, ಇಡೀ ಇಂಡಿಯನ್ ಆರ್ಮಿಗೆ ಈ ಮೂಲಕ ಒಂದು ಗೌರವವನ್ನ ಸೂಚಿಸ್ತಾ ಇದ್ದೀರಾ.
ಹೌದು ಮೇಡಮ್, ಹೌದು.
ಯಾವ ರೂಟಲ್ಲಿ ಹೋಗುತ್ತೆ ಸರ್ ನಿಮ್ಮ ಈ ಬಸ್?
ನಮ್ದು ಇದು ಹದಿನಾಲ್ಕು ನಂಬರ್ ಮೇಡಮ್, ಮಂಗಳದೇವಿಯಿಂದ ಕಾವೂರಿಗೆ ಹೋಗ್ತದೆ, ಬೋಂದೆಲ್ ಬೋಂದೆಲ್ ಮಾರ್ಗವಾಗಿ ಈ ಗಾಡಿ.
ಓಕೆ ಓಕೆ, ಯಾವಾಗದಿಂದ ಈ ಬಸ್ ಇದೀಗ ಅಂದ್ರೆ ಈ ರೀತಿಯಾಗಿ ಅಭಿನಂದನ್ ಅವರ ಒಂದು ಫೋಟೋ ಹಾಕಿದ್ಮೇಲೆ, ಚಿತ್ರ ಬಿಡಿಸಾದ್ಮೇಲೆ ಯಾ ಯಾವ ಪ್ರಯಾಣಿಕರೆಲ್ಲ ಯಾವ ರೀತಿಯಾಗಿ ರೆಸ್ಪಾನ್ಸ್ ಇದೆ?
ಮಂಗ್ ಹಾ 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 ಹೇಳಿ. ಪ್ರಯಾಣಿಕರಿಗೆ ತುಂಬಾ ನಮ್ಗೆ ರೆಸ್ಪಾನ್ಸ್ ಬರ್ತಾ ಉಂಟು ಮೇಡಮ್. ಪ್ರಯಾಣಿಕರಿಂದಾಗ್ಲಿ ಮತ್ತೆ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ಎಲ್ಲ, ಫೇಸ್ಬುಕ್ ವಾಟ್ಸಪ್ ಅಲ್ಲೆಲ್ಲ ಬಾರಿ ನಮ್ದು ಫೋಟೋ ಹರಿದಾಡ್ತಾ ಉಂಟು ಈಗೆಲ್ಲ.
ಓಕೆ ಓಕೆ, ಈಗ ಹೇಗೆ ಅನಿಸ್ತಾ ಇದೆ?
ಮತ್ತೆ ತುಂಬಾ ಕಂಗ್ರಾಟ್ಸ್ ಬರ್ತಾ ಉಂಟು ಮೇಡಮ್, ಎಲ್ಲ ಫೋನ್ ಮಾಡಿ ಹೇಳ್ತಿದ್ದಾರೆ.
ಓಕೆ
ಹಾ, ಒಳ್ಳೇದು ಒಂದು ಪರಿಕಲ್ಪನೆ ನಿಮ್ದು. ನಮ್ಮ ಅಧ್ಯಕ್ಷರ ದಿಲ್ರಾಜ್ ಆಳ್ವ ಕೂಡ ಈಗ ನಮ್ಮ CITY bus ಮಾಲಕ ಸಂಘದ ಅಧ್ಯಕ್ಷರು ಕೂಡ ಈಗ ಫೋನ್ ಮಾಡಿ ಹೇಳಿದ್ರು, ಒಳ್ಳೆ ಕಲ್ಪನೆ ನಿಮ್ದೊಂದು.
ಹ್ಮ್ ಸರ್, ನಿಮ್ಮ ಬಸ್ನಲ್ಲೇ ಒಂದು ಈ ರೀತಿಯಾಗಿ ಒಂದು ವೀರ ಯೋಧರಿಗೆ ಗೌರವ ಸೂಚಿಸಬೇಕು ಅನ್ನುವ ಒಂದು ಆಲೋಚನೆ ಹೇಗೆ ಬಂತು ಸರ್?
ಹಾಗೆ ಮತ್ತೆ ಆಲೋಚನೆ ನನಗಿಂತ ಜಾಸ್ತಿ ಮೇಡಮ್ ಇದು ನಮ್ದು ಫ್ರೆಂಡ್ ಮತ್ತೆ ಅವ್ರು ಸ್ಟಿಕ್ಕರ್ ಕಟ್ಟಿಂಗ್ ಮಾಡುವವರು ಎಸ್ ಆರ್ ಪಂಪೆಲ್ ಅಂತಿದ್ದಾರೆ, ನಮ್ಮ ಫ್ರೆಂಡ್ ಕೂಡ ಅವರು.
ಓಕೆ
ಅವರಿಗೆ ಅಂದ್ರೆ ಲಾಸ್ಟ್ ಟೈಮ್ ನಮ್ದೊಂದು ಬಸ್ಸಲ್ಲಿ ಮುಂಚೆ ಈ ಸ್ವಚ್ಛ ಭಾರತದ ಅಭಿಯಾನದ ಬಗ್ಗೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಸೇವ್ ಕಂಬಳ ಅಂತ, ಈ ಕಂಬಳ ಬ್ಯಾನ್ ಆದ ಟೈಮಲ್ಲಿ ಸೇವ್ ಕಂಬಳ ಅಂತ ಸ್ವಲ್ಪ ಇದು ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಈಗ ಈ ಟೈಮಲ್ಲಿ ಈಗ ಅಭಿನಂದನೆಗೆ ಗೌರವ ಸೂಚಿಸುವ ಸೂಚಿಸುವಂತ ಒಂದು ಇದೊಂದು ಕಲ್ಪನೆ ಬಂತು ಈಗ ಅವರ ಮೈಂಡಲ್ಲಿ. ಅವರು ನನ್ನ ಹತ್ರ ಕೇಳಿದ್ರು, ಈಗ ನಾನು ಹೀಗೆ ಹಾಕ್ತೇನೆ, ನಾನು ಅಭಿನಂದನೆ ಕೊಟ್ಟು ನಿಮಗೆ ತೊಂದರೆ ಉಂಟಾ?
ಓಕೆ okay
ಇಲ್ಲ ಹಾಕಿ ಅಭಿನಂದನೆ ಗೌರವ. ನಾನು ಅದು ಆಲೋಚನೆ ಮಾಡ್ತಿದ್ದೆ, ಆಗ ಅವರ ಅವರ ಬಾಯಿಂದಲೇ ಬಂತು ಹಾಕು ಅಂತ.
okay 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 sir, ಅಂದ್ರೆ ವಿವಿಧ ಒಂದು ಸಂದರ್ಭಗಳಲ್ಲಿ ಕಂಬಳ ವಿಷಯ ಆಗಿರ್ಬೋದು ಅಥವಾ ಇಂತಹ ಸಂದರ್ಭಗಳಲ್ಲಿ ನಿಮ್ಮ ಬಸ್ನಲ್ಲಿ ಈ ರೀತಿಯಾಗಿ ಗೌರವವನ್ನು ಸೂಚಿಸ್ತಾ ಇದ್ದೀರಾ. ಮೊದಲಾಗಿ ನಿಮ್ಗೂ ಹಾಗೆ Yashraj ಇಬ್ಬರಿಗೂ ಕೂಡ ಹ್ಯಾಟ್ಸಪ್ ಅನ್ನ ಹೇಳ್ತಾ ಇದ್ದೀವಿ.
ಹೌದೌದು madam.
Thank you so much sir.
Thank you madam, thank you thank you.
Okay, ಧನ್ಯವಾದಗಳು ಕಾಲ್ ಮಾಡಿ.